ಕಲಾ ರಸಿಕರ ಮನಗೆದ್ದ ವಿಐಪಿ ಗಾಯಕ ಪಂಪಾಪತಿ ಇಂಗಳಗಿ. ವಿಐಪಿ ಕರೋಕೆ ಸ್ಟುಡಿಯೋ ಪ್ರಾರಂಭಕ್ಕೆ ಸಿದ್ಧತೆ. ಗಂಗಾವತಿ. ಕಲೆ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನು ಮಾತ್ರ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತದೆ. ಮಾಧ್ಯಮ ವರ್ಗದ ಕೃಷಿಕ ಕುಟುಂಬದಲ್ಲಿ ಜನಿಸಿದ ಯುವಕ ಕಲೆಯನ್ನೇ ನಂಬಿ ಬದುಕು ಕಟ್ಟಿಕೊಂಡು ನಾಗಲೋಕದಲ್ಲಿ ಸಾಗುತ್ತಿರುವ ಸಂಕ್ಷಿಪ್ತ ಲೇಖನ ಇಲ್ಲಿದೆ. ಭತ್ತದ ನಾಡು ಗಂಗಾವತಿ ಕೃಷಿಕ ಕುಟುಂಬದ ಹನುಮಂತಪ್ಪ ಭೀಮಪ್ಪ ಇಂಗಳಗಿ ಹಾಗೂ ಗಂಗಮ್ಮ ಹನುಮಂತಪ್ಪ ದಂಪತಿಗಳ ಮೂರನೇ ಪುತ್ರ ಪಂಪಾಪತಿ ಇಂಗಳಗಿ 1980ರಲ್ಲಿ ಜನಿಸಿದ್ದು, ವಾಣಿಜ್ಯ ಪದವಿ ಪೂರೈಸಿದ್ದಾರೆ. ಶಾಲಾ ಕಾಲೇಜು ಆಟೋಟಗಳಲ್ಲಿ ಮುಂದೆ ಇದ್ದ ಇವರು 8ನೇ ತರಗತಿ ಇರುವಾಗಲೇ ಎನ್ಎಸ್ಯುಐ ಸಂಘಟನೆ ನಡೆಸಿಕೊಡುತ್ತಿದ್ದ ದೇಶಭಕ್ತಿ ಗೀತೆಗಳಲ್ಲಿ ಪ್ರಥಮ ಸ್ಥಾನ ಪಡೆಯುವುದರ ಮೂಲಕ ಗಾಯನ ಲೋಕಕ್ಕೆ ಕಾಲಿಟ್ಟಿದ್ದು, ಹಂತ ಹಂತವಾಗಿ ಉತ್ತರ ಕರ್ನಾಟಕದ ಹೆಸರಾಂತ ಆರ್ಕೆಸ್ಟ್ರಾ ವಿಐಪಿ ವೇದಮೂರ್ತಿ ಇಂಗಳಗಿ ಪಂಪಾಪತಿ ಮೆಲೋಡಿಸ್ ಹೆಮ್ಮರವಾಗಿ ಕಟ್ಟು ನಿಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾನೆ. ತಾನು ತನ್ನೊಟ್ಟಿಗೆ ಇರುವವರೊಂದಿಗೆ ಬೆಳೆಯಬೇಕು ಎನ್ನುವ ಮನೋಬಲದೊಂದಿಗೆ ನಡೆಯುತ್ತಿರುವ ಪಂಪಾಪತಿ ಇಂಗಳಿಗೆಯವರು ಪ್ರತಿಭಾನ್ವಿತ ದಿವಂಗತ ಅಂದಾನ್ ಕುಮಾರ್ ಆಕಸ್ಮಿಕ ತೀರಿ ಹೋದ ಬಳಿಕ ಆತನದ್ದೇ ವಾದ್ಯದೊಂದಿಗೆ ತಂಡವನ್ನ ಮುನ್ನಡೆಸಿಕೊಂಡು ಹೋಗುತ್ತಾ ಸ್ನೇಹಿತನ ಹೆಸರು ಚಿರಸ್ಥಾಯಿಯಾಗಿ ನಿಲ್ಲಿಸುವಲ್ಲಿ ಯಶಸ್ವಿಯಾಗುತ್ತಾರೆ. 4 ವರ್ಷದ ನಂತರ ಸ್ನೇಹಿತರ ಒತ್ತಾಯದ ಮೇರೆಗೆ ಎಕೆಪಿ ಮೆಲೋಡಿಸ್ ಎಂದು ನಾಮಕರಣ ಮಾಡುವ ಮೂಲಕ ಮತ್ತೆ 3 ವರ್ಷ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾಗಲೇ ಕಾರಣಾಂತರಗಳಿಂದ ಸ್ವತಂತ್ರವಾಗಿ ಪರಿಣಾಮಕಾರಿ ಸ್ಪೀಕರ್ ಮತ್ತು ಪರಿಕರ ಖರೀದಿಸಿ ವಿಐಪಿ ಮೆಲೋಡಿಸ್ ಹೆಸರಿನೊಂದಿಗೆ ಉತ್ತರ ಕರ್ನಾಟಕದಾದ್ಯಂತ ಸ್ನೇಹಿತರ ಸಹಕಾರದೊಂದಿಗೆ ಬಿಡುವಿಲ್ಲದೆ ಕಾರ್ಯಕ್ರಮ ನೀಡುತ್ತಾ ಉತ್ತಮ ಗಾಯಕ, ನಾಯಕ ಹಾಗೂ ಮಾಲೀಕನಾಗಿ ರೂಪುಗೊಂಡಿದ್ದಾನೆ. ಅನೇಕ ಅಡೆತಡೆಗಳನ್ನು ಮೆಟ್ಟಿ ನಿಂತು ಮೆಲೋಡಿಸ್ ಪ್ರಪಂಚದಲ್ಲಿ ತನ್ನದೇ ಆದ ಛಾಪು ಮೂಡಿಸುತ್ತಿದ್ದಾನೆ. ಸ್ನೇಹಜೀವಿ ಸಂಘಟಕ ಪಂಪಾಪತಿ ಇಂಗಳಗಿ ಗೆಳೆಯರ ಬಳಗ ದೊಡ್ಡದು. ಪ್ರತಿ ಹಂತದಲ್ಲೂ ಈತನಿಗೆ ಬೆನ್ನಿಗೆ ನಿಂತಿದ್ದಾರೆ. ಏಕಲವ್ಯನಂತೆ ಶ್ರದ್ಧೆಯಿಂದ ತನ್ನ ನೆಚ್ಚಿನ ಹಾಡುಗಾರಿಕೆಗೆ ತನ್ನನ್ನು ತಾನು ತರಬೇತಿಗೊಳಿಸುತ್ತಾ ಅನೇಕ ಉದಯೋನ್ಮುಖ ಗಾಯಕರಿಗೂ ಅವಕಾಶ ನೀಡುತ್ತಾ ಕಲಾ ಪ್ರಪಂಚದಲ್ಲಿ ಎಲ್ಲರ ಕಣ್ಮಣಿಯಾಗಿ ಬೆಳೆಯುತ್ತಿದ್ದಾನೆ. ಸುಮಾರು 450 ಕಾರ್ಮಿಕರನ್ನ ಒಳಗೊಂಡು ಕಟ್ಟಡ ಕಾರ್ಮಿಕರ ಸಂಘಟನೆಯನ್ನು ಶಿವಕುಮಾರ್ ಗೌಡ ಅವರು ಸ್ಥಾಪಿಸಿದರೆ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಮಾದರಿ ಸಂಘಟನೆಯಾಗುವಲ್ಲಿ ತನ್ನ ಕೈಲಾದ ಸೇವೆಯನ್ನ ಮಾಡುತ್ತಿದ್ದಾನೆ. ಇದಕ್ಕೆ ಪ್ರತಿಯಾಗಿ ಸಂಘಟನೆಯಲ್ಲಿನ ಎಲ್ಲರೂ ಪ್ರೀತಿಯಿಂದ ಕಾರ್ಮಿಕರ ಸಂಘಟನೆಯ ವಾರ್ಷಿಕೋತ್ಸವದಲ್ಲಿ ಕರುನಾಡು ಗಾನ ಕೋಗಿಲೆ ಎಂದು ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.